ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾರೆಲ್ಲ ಫಾರೆಸ್ಟ್ ವಾಚರ್ಸ್ಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಇದೀಗ ಒಂದು ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ನಾನು ಹೇಳ್ತಿರೋದು ಫಾರೆಸ್ಟ್ ಗಾರ್ಡ್ ಅಲ್ಲ, ಫಾರೆಸ್ಟ್ ವಾಚರ್ ಅಂದರೆ ಅರಣ್ಯ ವೀಕ್ಷಕರ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ಅದರ ಒಂದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಫಿಷಿಯಲ್ ವೆಬ್ಸೈಟ್ ಲಿಂಕು ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿದೆ. ಸೊ ಅಲ್ಲಿಂದ ನೀವು ನೋಡ್ತಾ ಇರ್ಬೋದು. ಏನಂತ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬೆಂಗಳೂರು ವೃತ್ತದ ಮೂವತ್ತ್ಮೂರು ಅರಣ್ಯ ವೀಕ್ಷಕ ಅಂದರೆ ಫಾರೆಸ್ಟ್ ವಾಚರ್ಸ್ ವೃಂದ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದಂತೆ ಒನ್ ರೆಸ್ಟು ಟ್ವೆಂಟಿ ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಅಂತ. ಅಂದರೆ ಸೊ ಒನ್ ರೆಸ್ಟು ಟ್ವೆಂಟಿ ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಈಗಾಗಲೇ ಪ್ರಕಟಿಸಿದ್ದಾರೆ. ಸೊ ಯಾರೆಲ್ಲ ಆಯ್ಕೆಯಾಗಿದ್ದಾರ, ಯಾರ್ಯಾರು ಬೆಂಗಳೂರು ಮತ್ತು ಚಾಮರಾಜನಗರ, ಅದೇ ರೀತಿಯಾಗಿ ಮಂಗಳೂರು, ಶಿವಮೊಗ್ಗ ಮತ್ತು ಧಾರವಾಡ ವೃತ್ತ. ಸೊ ಯಾರೆಲ್ಲ ಈ ಒಂದು ಜಿಲ್ಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರ ಅವರ ಒಂದು ಅರ್ಹತಾ ಪಟ್ಟಿ ಅಂದರೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅವರ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಯಾರೆಲ್ಲ ಈ ಒಂದು ಜಿಲ್ಲೆಗೆ ಅಪ್ಲೈ ಮಾಡಿದ್ರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಮುಖಾಂತರ ನೀವು ಹೋಗಿ ನೋಡ್ಬೋದು.
ಇಲ್ಲಿ ನಾವು ಬೆಂಗಳೂರು ವೃತ್ತದ ಮೂವತ್ತ್ಮೂರು ಅರಣ್ಯ ವೀಕ್ಷಕ ಹುದ್ದೆಗಳ ಒಂದು ಲಿಸ್ಟ್ನ ನೋಡೋದಾದರೆ, ಸೊ ನೋಡ್ತಾ ಇರೋದು ಇವಾಗ ನಾನು ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿದ್ದೇನೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅರಣ್ಯ ಸಂರಕ್ಷಣಾ ಅಧಿಕಾರಿ ಹಾಗೂ ಆಯ್ಕೆ ಪ್ರಾಧಿಕಾರ ಅವರ ಕಚೇರಿ ಬೆಂಗಳೂರು ವೃತ್ತ ಅಂತ ಇದೆ. ಸೊ ಇಲ್ಲಿ ಪ್ರಕಟಣೆಯನ್ನು ನಾವು ಓದೋ ಅವಶ್ಯಕತೆ ಇಲ್ಲ, ಅದು ಮೊದಲಿಂದ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ, ಬೆಂಗಳೂರು ವೃತ್ತದಲ್ಲಿ ಇತರ ಅಭ್ಯರ್ಥಿಗಳಿಗೆ ಹನ್ನೆರಡು ಪೋಸ್ಟ್ ಖಾಲಿ ಇದ್ವು. ಸೊ ಅದಕ್ಕೆ ಅವರು ಎರಡುನೂರ ನಲವತ್ತು ಕ್ಯಾಂಡಿಡೇಟ್ಸ್ನ ಆಯ್ಕೆ ಮಾಡಿದ್ದಾರೆ. ಅಂದರೆ ಒನ್ ರೆಸ್ಟು ಟ್ವೆಂಟಿ ಕರಿತಾರಲ್ಲ, ಒಂದು ಪೋಸ್ಟ್ಗೆ ಇಪ್ಪತ್ತು ಜನ ಅಂದರೆ ಸೊ ಹನ್ನೆರಡು ಪೋಸ್ಟಿಗೆ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಅಂದರೆ ಎರಡುನೂರ ನಲವತ್ತು ಜನರು ಅವರನ್ನು ಕರೆದಿದ್ದಾರೆ. So percentage of marks secured by the last candidate under each category ಅಂತ ನೋಡಿದ್ರೆ, ಸೊ ಪರ್ಸೆಂಟೇಜ್ ಎಷ್ಟಿದೆ ಅಂತ ನೋಡಿದ್ರೆ cut off ninety five point ಇಪ್ಪತ್ತಕ್ಕೆ ನಿಂತಿದೆ. ಅಂದರೆ ನೋಡ್ತಾ ಇರ್ಬೋದು ತುಂಬ ಜನ ಆಲ್ಮೋಸ್ಟು I think ಇದು ಕರೋನಾ ಬ್ಯಾಚ್ ಅಂತ ಅನ್ಕೋಬೋದು ನಾವು, ಯಾಕಂದರೆ ಕರೋನಾದಲ್ಲಿ ಪಾಸ್ ಆಗಿರೋರು ಆಲ್ಮೋಸ್ಟು ಎಲ್ಲರೂ ನೈಂಟಿ ಪ್ಲಸ್ಸೇ ಇದ್ದಾರೆ. ಸೊ ಆಲ್ಮೋಸ್ಟ್ ಅವರೇ ಸೆಲೆಕ್ಟ್ ಆಗಿದ್ದಾರೆ ಅಂತ ಅನ್ಕೋತೀನಿ. ಸೊ ಬೆಂಗಳೂರು ವೃತ್ತದಲ್ಲಿ ಇತರ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ, ಅದು cut off ninety five point ಟ್ವೆಂಟಿಗೆ ನಿಂತಿದೆ. ಅದೇ ರೀತಿಯಾಗಿ ನಾವು ಬೇರೆ ಕ್ಯಾಟಗರಿ ವೈಸ್ನ ನೋಡೋದಾದರೆ, ಸೊ ಇಲ್ಲಿ ನೆಕ್ಸ್ಟ್ ಕ್ಯಾಟಗರಿ ಯಾವುದಂದರೆ, so almost two forty students ಇದ್ದಾರಲ್ಲ, ಹಾಗಾಗಿ ತುಂಬ ಜಾಸ್ತಿನೇ ಇರುತ್ತೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಹನ್ನೆರಡು ಪೋಸ್ಟಿಗೆ ಟೂ ಫೋರ್ಟಿ ಜನರ ಕನ್ಫರ್ಮ್ ಮಾಡಿದರೆ. ಸೊ ಇಲ್ಲಿ ಸ್ಥಳೀಯ ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡ ಅಭ್ಯರ್ಥಿ ಅಂತ ಕ್ಯಾಟಗರಿ ಇರುತ್ತಲ್ಲ, ಸೊ ಆ ಒಂದು ಕ್ಯಾಟಗರಿಗೆ ತುಂಬ ಕಡಿಮೆ ನಿಂತಿದೆ. ಸೊ ನಾಲ್ಕು ಪೋಸ್ಟ್ ಇದೆ, ಅದಕ್ಕೆ ಎಂಬತ್ತು ಜನರನ್ನ ಕಡ್ ಕರೆದಿದ್ದಾರೆ. ನೋಡ್ತಾ ಇರೋದು ಅವ್ರದ್ದು ಪರ್ಸೆಂಟೇಜ್ ಕಟ್ ಆಫ್ ಎಷ್ಟು ನಿಂತಿದೆ ಅಂದರೆ ನಲವತ್ತೊಂದು ಪಾಯಿಂಟ್ ಎಪ್ಪತ್ತಾರು ನಿಂತಿದೆ. ಅದೇ ರೀತಿಯಾಗಿ ಕ್ಯಾಟಗರಿ ಫಸ್ಟನ್ನು ನೋಡೋದಾದ್ರೆ ಐದು ಪೋಸ್ಟು ಖಾಲಿದ್ದು ನೂರು ಜನರನ್ನು ಕರೆದಿದ್ದಾರೆ. ಸೊ ಪರ್ಸೆಂಟೇಜ್ ನೋಡೋದಾದರೆ ನೈಂಟಿ ಪಾಯಿಂಟ್ ಏಯ್ಟಿ ಏಯ್ಟ್ ಅಂದರೆ ಆಲ್ಮೋಸ್ಟ್ ನೈಂಟಿ ಪ್ಲಸ್ ಇರೋರೇ ಸೆಲೆಕ್ಟ್ ಆಗಿದ್ದಾರೆ. ಅದೇ ರೀತಿಯಾಗಿ ನಾವು ಬೇರೆ ಕಾಸ್ಟ್, ಸೊ ಜಸ್ಟ್ ಅವರು ಕ್ಯಾಟಗರಿ ಫಸ್ಟು ಮತ್ತು ಜನರಲಲ್ಲಿ ಕರೆದಿದ್ದಾರೆ. ಯಾವುದೇ ರೀತಿ ಎಸ್ ಸಿ ಎಸ್ ಟಿಯನ್ನು ಅವರು ಸೆಲೆಕ್ಟ್ ಮಾಡಿರೋದಿಲ್ಲ. ಇದೇ ರೀತಿಯಾಗಿ ಜಿಲ್ಲಾವಾರು ವಿಡಿಯೋಗಳನ್ನ ನಮ್ಮ ಚಾನಲ್ ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ದಯವಿಟ್ಟು ಒಮ್ಮೆ ಎಲ್ಲರೂ ನೀವು ಅಪ್ಲೈ ಮಾಡಿರುವ ಜಿಲ್ಲೆಯ ಒಂದು ಕಟ್ ಆಫು ಮತ್ತು ನಿಮ್ಮ ಲಿಸ್ಟ್ ಸೆಲೆಕ್ಷನಲ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.